ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ನೋಡಿದ್ರ ಮೂವಿ ಹೇಗೆ ಅನ್ನಿಸ್ತಾ ಇದೆ, ಹೇಗಿದೆ?
ಬೆಳಗ್ಗೆ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿದ್ದೀನಿ ಸರ್. ಸೊ ಖುಷಿ ಆಯಿತು. ಅವರೊಂದು ಸ್ವ್ಯಾಗ್ ಆಗ್ಬೋದು, ಅವರೊಂದು ಪರ್ಫಾರ್ಮೆನ್ಸು, ಅವ್ರ ಗೆಟಪ್ಪು, ಅವ್ರ ಲುಕ್ಕು, ಅವ್ರು ನೋಡೋದಕ್ಕೆ ಅಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಸೊ ತುಂಬ ಖುಷಿ ಆಯಿತು
ಹಾ ಹಾ
ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿ. ತುಂಬ ದಿನಗಳಾಗಿತ್ತು, ತುಂಬ ವರ್ಷಗಳಾಗಿತ್ತು.
ಹಾ ಹೌದು.
ಸೊ ಹಾಗಾಗಿ ನೋಡಿ ಒಂದು ತುಂಬ ಖುಷಿ ಆಯಿತು ಸರ್.
ಒಂದ್ ಕಡೆ ಬಿರಿಯಾನಿ ಎಲ್ಲ ಹಂಚ್ತಾ ಇದ್ದಾರೆ, ಒಂದು ಹಬ್ಬದ ರೀತಿಯಲ್ಲಿ ಸಂಭ್ರಮವನ್ನ ಪಡ್ತಾ ಇರೋದು.
ಸರ್, ಅವ್ರ ಸಿನಿಮಾ ರಿಲೀಸ್ ಆದ್ರೇ ಹಬ್ಬ ಸರ್ ಎಲ್ಲ ನಮ್ಮ ಆ್ಯಕ್ಚುಲಿ.
ಹಬ್ಬ ರೀತಿ ಅಲ್ಲ ಸರ್, ಹಬ್ಬನೇ ಡೆವಿಲ್ ಹಬ್ಬನೇ.
ಸೊ ಎರಡು ಮೂ ಎರಡು ಮೂರು ದಿವಸ ನಾವೇ ನಿದ್ದೆ ಮಾಡಿಲ್ಲ. ಸೊ ಆ ಸೆಲೆಬ್ರೇಷನಲ್ಲಿ ನಾವೇ ಇದ್ದೀವಿ. ಸೊ ಹಾಗಾಗಿ ಯಾ ಅದು ಒಂಥರ ಹಬ್ಬನೇ ಇದು.
ನೀವು ಕೂಡ ಬಿರಿಯಾನಿ ಎಲ್ಲ ಮ- ಹಾಕೊಡ್ತಾ ಇದ್ರಿ, ಹೇಗಿತ್ತು?
ಸರ್, ಅವ್ರು ಹೇಳಿದ್ರು, ಸಂಘದಲ್ಲಿ ಮಾಡಿದ್ರು. ಸೊ ಬಂದು ಸರ್, ಗೋವಿಂದಣ್ಣ ಮತ್ತು ಶಶಿ ಅವರು, ಶಶಿ ಶಶಿ ಅವರೆಲ್ಲ ಮಾಡಿಸಿದ್ದು.
ಯಾರು ಯಾರು ಮಾಡಿಸಿದ್ದು ಹೇಗೆ? ಹಾ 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 ಹಾ
ಸೊ ನೀವೊಂದು ಕೈ ಜೋಡಿಸಿ ಅಂತಂದು ನಾನು ಕೈ ಜೋಡಿಸಿದ್ದು.
ಸಂಜೆ ತನಕನೂ ಇರುತ್ತಾ ಸರ್, ಹೇಗೆ?
ಹೌದು ಸರ್, ಇರುತ್ತೆ ಇರುತ್ತೆ ಇರುತ್ತೆ.
ಕಂಟಿನ್ಯೂ ಆಗಿ. Thank you.
Thank you sir, thank you.
Devil ಅನ್ನೋದು ತುಂಬ ಸೂಪರಾಗಿದೆ ಸಿನಿಮಾ. ಒಳ್ಳೆ ಮೇಕಿಂಗು, ಒಳ್ಳೆ ಸಾಂಗು, ಒಳ್ಳೆ ಕಾಮಿಡಿ. ದರ್ಶನ್ ಅವರು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಜೊತೆಗೆ ಫಸ್ಟು ಸಾರಥಿ ಮಾಡಿದ್ರು, ಆಮೇಲೆ ಕಾಟೇರ ಮಾಡಿದ್ರು. ಇದು ಡೆವಿಲ್ ಅನ್ನೋದು ಸೂಪರಾಗಿ, ಅಂದರೆ ಸೆಂಚುರಿ ಸಿನಿಮಾ. ಆದರೆ ಒಂದೊಂದು ಆ್ಯಕ್ಟಿಂಗು ಸೂಪರಾಗಿದೆ. ಮತ್ತು ಕೃಷ್ಣ ಕೊಳಲು ಊದೋದು ಗೊತ್ತು, ಆದರೆ ಕುರುಕ್ಷೇತ್ರದಲ್ಲಿ ಕೃಷ್ಣ ಶಂಖ ಊದೋದು ಗೊತ್ತು ಅಂತ ಡೈಲಾಗ್ ಅಂತೂ ಸೂಪರಾಗಿದೆ. ಈ ಸಿನಿಮಾದಲ್ಲಿ ಕೃಷ್ಣನ್ ಕ್ಯಾರೆಕ್ಟ್ರು, ಡೆವಿಲ್ ಕ್ಯಾರೆಕ್ಟ್ರು ಅದ್ಭುತವಾಗಿದೆ ಸಿನಿಮಾ. ಎಲ್ಲರೂ ಸಹ ಇಂಥ ಸಿನಿಮಾಗಳನ್ನ ಬೆಳೆಸಿ. ಇದು ಮೂರು ಸಿನಿಮಾ ಮಾಡಿದ್ದಾರೆ, ಮೂರು ಸಿನಿಮಾನು ಹಿಟ್ಟಾಗಿದೆ. ಅವ್ರು ಆದಷ್ಟು ಬೇಗ ಬಂದು ಇಂಥ ಒಳ್ಳೆ ಸಿನಿಮಾಗಳನ್ನ ಕೊಡಲಿ ಅಂತ ಕೇಳ್ಕೊತೀವಿ. ಈ ಸಿನಿಮಾಕ್ಕೆ ಆಲ್ the best. Super ಆಗಿದೆ ಸರ್.